ಸರ್, ಎಲೆಕ್ಷನ್ ಹತ್ರ ಬರ್ತಾ ಇದೆ, ಗೊತ್ತಾಗ್ತಿದ್ಯಾ?
ಗೊತ್ತಾಯ್ತು ಸರ್.
ಓಕೆ, ಯಾವ ಪಾರ್ಟಿ ಅಧಿಕಾರಕ್ಕೆ ಬರ್ಬೇಕು ಸರ್? ಯಾರು ಪಿ ಎಂ ಆಗಬೇಕು?
ಸರ್, ಮೋದಿಯವರೇ ಪಿ ಎಮ್ ಆಗಬೇಕು.
ಓಕೆ.
ಅವ್ರ ಕನಸುಗಳು ನನಸಾಗಬೇಕು.
ಓಕೆ.
ನಮ್ಮ ಕಾಂಗ್ರೆಸ್ ಬಂದರೆ ಇರೋ ಬರೋದನ್ನೆಲ್ಲ ದೋಚ್ಕೊಂಡೋಗಿ ದೋಚ್ಕೊಂಡೋಗಿ ಬೇರೆ ದೇಶಕ್ಕೆ ಹಾಕ್ತಾರೆ.
ಕಾಂಗ್ರೆಸ್ ಅವ್ರನ್ನ ಕೇಳಿದ್ರೆ ಹೇಳ್ತಾರೆ ಬಿ ಜೆ ಪಿ ಅವರು ಲೂಟಿ ಹೊಡಿತಾ ಇದ್ದಾರೆ, ಜಿ ಎಸ್ ಟಿಲಿ ಪಾಲ್ ಕೊಡ್ತಾ ಇಲ್ಲ, ಕರ್ನಾಟಕಕ್ಕೆ ಮೋಸ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ.
ಹಾಂ ಹಾಂ ಬಿ ಜೆ ಪಿ ಅವ್ರು ಬಂದು ಇವಾಗ ಸುಮಾರು ಇವಾಗ ಒಂದು ಹತ್ತು ಮೂರನೇ ಐಟಮ್ ಅಂದ್ಕೊಳ್ಳಿ. ಅದಕ್ಕೆ ಮುಂಚೆ ಯಾರು ಸರ್ ಇದ್ದಿದ್ದು? ಕಾಂಗ್ರೆಸ್ ದುರಾಡಳಿತ ಇದ್ದಿದ್ದು. ಅವ್ರು ಎಷ್ಟು ವರ್ಷ ಏನೇನು ಮಾಡಿದ್ದಾರೆ ಸರ್? ಎಷ್ಟೆಷ್ಟು ಲೂಟಿ ಹೊಡ್ಕೊಂಡೋಗಿದ್ದಾರೆ, ಏನೇನು ಅನ್ಯಾಯ ಮಾಡಿದ್ದಾರೆ? ನೀವು ಸ್ವಲ್ಪ ಅವ್ರನ್ನೇ ಕರ್ಕೊಂಬಂದು ಕೇಳಿ. ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಆ ಭರವಸೆ ಈ ಭರವಸೆ ಕೊಟ್ಟರು, ಗಂಡನ ಭರವಸೆ ಕಿತ್ಕೊಂಡು ಹೆಂಡ್ತಿ ಕೊಟ್ಟರು. ಯಾರು ಉದ್ಧಾರ ಆಯ್ತವ್ರೆ? ಬಡವ್ರ ಮನೆಗಳಂತೂ ಹಾಳು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವ್ರು ಮಾತ್ರ ಆ ಕಡೆ ಈ ಕಡೆ ಅಂತ ಎಲ್ಲ ಎತ್ಕೊಂಡು ಎತ್ಕೊಂಡು ಎತ್ಕೊಂಡೋಗಿ ಎಲ್ಲ ಸೋನಿಯಾ ಗಾಂಧಿಗೆ ಅವ್ರು ಕೊಡ್ತಾರೆ. ಅವ್ರೇನು ಮಾಡ್ತಾರೆ, ತಗೊಂಡೋಗಿ ಹೊರದೇಶದಲ್ಲಿ ಅವ್ರ ಪಾಡು ಅವ್ರು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಷ್ಟೇ. ಮೋದಿಜಿಯವರಾದರೆ ನಮಗೆ ನೋಡಿ, ಅದು ಅಯೋಧ್ಯೆ ರಾಮ ಕಟ್ಟಬೇಕು ಅಂದರೆ ಎಷ್ಟು ವರ್ಷ ಬೇಕಾಗಿತ್ತು ಸರ್? ಕಾಂಗ್ರೆಸ್ ಅವ್ರು ಎಷ್ಟು ವರ್ಷ ಇದ್ರು, ಯಾಕೆ ಕಟ್ಟೋಕ್ಕಾಗಲಿಲ್ವಾ?
ಹೌದು.
ಇವ್ರು ಬಂದೇ ಕಟ್ಟಬೇಕಾಗಿತ್ತಾ? ಇನ್ನು ಏನೋ ಇನ್ನು ಒಳ್ಳೊಳ್ಳೆ ರೋಡ್ಗಳು ನೋಡಿದ್ದೀರ ಅಲ್ಲಿ ಆ ಕಡೆ? ಆ ರೋಡ್ ಯಾಕೆ ಇಲ್ಲಿ ಇವ್ರು ಮಾಡ್ತಾ ಇಲ್ಲ? ಬಿ ಜೆ ಪಿ ಅವ್ರು ಬಂದರೆ ಒಳ್ಳೆಯದು ಸರ್.
ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದೆ ಸರ್ ಜನಗಳಿಗೆ. ಸೊ ಜನಗಳೆಲ್ಲ ಓಟಾಗಿ ಗೆಲ್ಸ್ಕೊಟ್ಟಿದ್ದಾರೆ ಲಾಸ್ಟ್ ಟೈಮು.
ಏನು ಗ್ಯಾರಂಟಿ ಕೊಟ್ಟು? ಈಗ ನನ್ನ ದುಡ್ಡು ದುಡಿದ್ಬಿಟ್ಟು ಹೆಂಡ್ತಿ ಕೊಡೋದು ಯಾವ್ದು ಯಾವ ನ್ಯಾಯ ಸರ್? ಬೇಡ, ನಾನೇ ಕೊಡ್ತೀನಿ ಬಿಡಿ ನನ್ನ ಹೆಂಡ್ತಿಗೆ, ನನ್ನ ಮಕ್ಕಳಿಗೆ. ಇವ್ರ ಕೈಯಿಂದ ಏನು ಕೊಡ್ತಾ ಇದ್ದಾರೆ? ಓಲಿ ಇಲ್ಲೇ ಉದ್ಯೋಗ ಏನೋ ಸೃಷ್ಟಿ ಮಾಡಿದ್ದಾರಾ? ಸೃಷ್ಟಿ ಮಾಡಿದ್ದಾರಾ? ಏನೂ ಇಲ್ಲ. ಒಳ್ಳೆ ರೋಡ್ಗಳು ಚೆನ್ನಾಗಿದ್ದಾವ? ರೋಡ್ಗಳು ಚೆನ್ನಾಗಿಲ್ಲ. ಒಂದು ಆಟೋದವ್ರಿಗೆ ಏನಂದ್ರೆ ಏನೋ ಏನು ಮಾಡಿದ್ದಾರೆ? ಬಡವ್ರಿಗೆ ಏನು ಮಾಡಿದ್ದಾರೆ? ಇನ್ನು ಸೋಂಬೇರಿ ಮಾಡಿದ್ದಾರೆ. ಈಗ ಅವರು ಕಾಂಗ್ರೆಸ್ನವ್ರು ಕೊಡಬೇಕಾಗಿರೋದು ಎರಡು ಐಟಮ್ ಕೊಟ್ಟಿದ್ರೆ ಸಾಕಾಗಿರೋದು. ಬಡವರಿಗೆ ಉಚಿತವಾಗಿ ಏನು ಹಾಸ್ಪಿಟ್ಲು ಎಲ್ಲೋದ್ರೂ ಅವ್ರಿಗೆ ಉಚಿತವಾಗಿ ಹಾಸ್ಪಿಟ್ಲು ಇದು ಕೊಡಬೇಕು, ಉಚಿತವಾಗಿ ಉದ ಇದು ಕೊಡಬೇಕು, ಎಜುಕೇಷನ್ನು, ಇವೆರಡು ಕೊಟ್ಟಿದ್ರೆ ಸಾಕಾಗಿರೋದು.
ಆಸ್ಪತ್ರೆ.
ಅದು ಬಿಟ್ಬಿಟ್ಟು ಎಲ್ಲರಿಗೂ ಫ್ರೀ ಬಸ್ಸು ಅವೆಲ್ಲ ಏನಕ್ಕೆ ಬೇಕಾಗಿತ್ತು? ಯಾಕೆ ಅವ್ರಿಗೇನು ದುಡ್ಕೊಂಡು ತಿನ್ನೋಕ್ಕೆ ಇದಿಲ್ವಾ? ಅಲ್ಲ, ಇವರು ಇದಕ್ಕೆ ಕಾಂಗ್ರೆಸ್ನವರು ತಿನ್ನೋದಕ್ಕೆ ಏನಾನೋ ಒಂದು ಐಡಿಯಾ ಮಾಡ್ತಾರೆ, ಮಾಡ್ಕೊತಾ ಇದ್ದಾರೆ.